ಕೊಳಕೆ ಇರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ರ ಬಲ್ಲ ಮಲ್ಲರ್ಲು. ಕೊಳಕೆ ಇರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ರ ಬಲ್ಲದ ಮಲ್ಲರ್ಲು ಕರೆಕ್ಟ್ ಜತ್ತೊಂದಿಲ್ಲ. ಕರಿನೆ ಕಂಬಳದ ಒಂದನೇ ಬಹುಮಾನದ ತೀರ್ಪಡೆಯನೇರ್ಲು. ಕಂಬಳ ಕ್ಷೇತ್ರದ ನಿರಂತರ ಪಾಲ್ಪಡಬನ ಜೊತೆ 5 ದಶಕದ ಮಿತ್ತೆ ಎರ್ಲನ್ ಕಟ್ಟದನ ಇರುತ್ತೆ ಯಜಮಾನ್ರು. ಕಕ್ಕೆಬದ ಪೆರಂಗಾಲ್ ಕೃತಿಕ್ ಗೌಡರು ಆ ಎರ್ಲನ್ ಗಿಡ ಪುನಂಚಿನ ಓಟಗಾರೆ. ಶ್ರೀ ಪಂಚಲಿಂಗೇಶ್ವರ ಉರುವಾಲು ನಾಕಾಲ್ ಗೊತ್ತು ಸದಾನಂದ ಗೌಡರ ಓಟಗಾರನಾಗಿ.
ಕೊಳಕಿರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾಂಡ್ರನ ಬಳಮಲ ಜಾತಿಯರ್ಲು.
ಕೊಳಕಿರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾಂಡ್ರನ ಕರಿನ ಕಂಬಳದ ಒಂದನೇ ಬಹುಮಾನದ ತೀರ್ಪಡೆ ನೆರಳು ಕೊಳಕೆ ಇರುವತ್ತೂರು.
ಕೊಳಕೆ ಇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾಂಡ್ರನ ಬಳಮಲ ಚಾನ್ಸ್ ಇರ್ಲು.
ಕೊಳಕೆ ಇರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾಂಡ್ರ ಬಲ್ಲ ಮಲ್ಲ ಕರಿನ ಕಂಬಳದ ಒಂದನೇ ಬಹುಮಾನದ ತೀರ್ಪಡೆ ನೆರಳು ಕೊಳಕಿರುವತ್ತೂರು 11:51 1151.
ಬಿಡ್ತೀರಿ ಕೊಳಕಿರುತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾಂಡ್ರನ. ಬಲೆ ಸಾಲ್ದಾಗಲ್ ಬಲೆ ಮುಡ.
ಕೊಳಕೇರು ಒತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾಂಡ್ರನೆರಲು ಸತ್ಯ ಕರೆಕ್ಟ್. ಮಳಾನಂದ ಶೇಖರ ಶೆಟ್ಟರ್ನ ಎರಡನೇ ನಂಬರ್ದಲ್ಲ ಧರ್ಮ ಕರೆಕ್ಟ್. ಸತ್ಯ ಕರೆತ್ತ ಸತ್ಯ ಕರೆತ್ತ ಅಣ್ಣ ಹಾಕಿರಜ್ಜಿ ಮಂಜೊಟ್ಟಿ ಹಾಕಿರಜ್ಜಿ ಸತ್ಯ ಕರೆತ್ತ. ಕೊಳಕೆ ಇರುತ್ತವರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾಂಡ್ರನೆರಲು 11:91 12 12.
ತಲೆ
ನನ್ನ ಅಡಿಕೆ ಶ್ರೀಕಾಂತ ಭಟ್ರ ಎರಡನೇ ನಂಬರ್ದಲ್ಲಿ ಸತ್ಯಕರೆ. ಕೊಳಕೆ ಇರುವತ್ತರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾಂಡ್ರ ಧರ್ಮಕರೆ. ಧರ್ಮ ಕರುತ್ತ ಧರ್ಮ ಕರುತ್ತ. ಕೊಳಕೆ ಇರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನರ್ಲು ಭಾಗವಹಿಸೈನ 11 ಜೊತೆ ಬಲದ ಮಲ್ಲರ್ಲೆಡೆ 13 ವರ್ಷದ ಕಕ್ಕೆಬದವು ಸತ್ಯಧರ್ಮ ಜೋಡ್ಕರೆ ಕಮಲಕೂಟದ ಬಲಮಲ್ಲ ವಿಭಾಗಡೆ ಫೈನಲ್ ಪ್ರವೇಶ ಮಾಡಿದರೆ.
ಧರ್ಮಕ್ಕರೆ ಕೊಳಕಿ ಇರುವತ್ತರು ಭಾಸ್ಕರ್ ಸುಬ್ಬಯ್ಯ ಕೋಟೆ ಅಂದ್ರೆಗೆ ಸತ್ಯಕರೆ ಮಹಾನಂದ ನಿಲಯ ಶೇಖರೇ ಶೆಟ್ರೆಗೆ ಬಲ್ಲದ ಮಲ್ಲ ವಿಭಾಗದ ಫೈನಲ್ ಸಾಲೆ. ಧರ್ಮಕರತ್ತ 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 ಕೊಳಕೆ ಇರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನರ್ಲೆಗೆ 13ನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ಬಲ್ಲ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ಕೊಳಕೆ ಇರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ ಗಿಡ ಏನಾರೆ ಕಕ್ಕೆಪದವು ಪೆರಂಗಾಲ್ ಕೃತಿಕ್ ಗೌಡರೆ.